ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ ಜಸ್ಟ್ ಇವಾಗ ಕಂಪ್ಲೀಟ್ ಆಗಿದೆ. ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಇವತ್ತಿನ ಒಂದು ಕಿಚ್ಚನ ಪಂಚಾಯತಿ ಎಪಿಸೋಡ್ ಬಗ್ಗೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇವತ್ತಿನ ಒಂದು ಎಪಿಸೋಡಲ್ಲಿ ಹೆಚ್ಚಾಗಿ ಪಂಚಾಯತಿ ಮಾಡುವಂಥದ್ದು, ಸೊ ಈ ವಾರದಲ್ಲಿ ಏನು ಇಲ್ಲ ಅಂದರೂ ಕೂಡ ಕೆಲವೊಂದು ಘಟನೆಗಳನ್ನು ಇಟ್ಕೊಂಡು ಅವ್ರು ಪಂಚಾಯತಿ ಮಾಡಲೇಬೇಕಾಗತ್ತೆ. ಅದೇ ರೀತಿಯಲ್ಲಿ ಅವರು ಪಂಚಾಯತಿ ಮಾಡಿದ್ರು ಅಂತಲೇ ಹೇಳ್ಬೋದು. ಸೊ ಅದರಲ್ಲಿ ತುಂಬ ನನಗೆ ಇಂಟ್ರೆಸ್ಟಿಂಗ್ ಆಗಿ ಅನಿಸಿರುವಂಥದ್ದು ಮೂರು ವಿಷಯಗಳು. ಒಂದು ಮೋಕ್ಷಿತ ಬಗ್ಗೆ ಮಾತಾಡಿರುವಂಥದ್ದು, ಇನ್ನೊಂದು ಮಂಜು ಗೌತಮಿ ಆ್ಯಂಡ್ ನಮ್ಮ ಯಾರು ಇನ್ನೊಬ್ಬರು ಜೋಡಿ ಇದಾರಲ್ಲಪ್ಪ ಅವರು, ಸೊ ತ್ರಿವಿಕ್ರಮ್ ಆ್ಯಂಡ್ ಭವ್ಯ ಅವ್ರ ಜೋಡಿ ಬಗ್ಗೆ ಮಾತಾಡಿರುವಂಥದ್ದು, ಜೊತೆಗೆ ಸೊ ಕೊನೆಗೆ ನಡೆದಂಥ ಎಲಿಮಿನೇಷನ್ ಪ್ರಕ್ರಿಯೆ. ಓಕೆ, ಸೊ ಇದ್ರ ಬಗ್ಗೆ ಮಾತಾಡ್ತೀನಿ. ಸೊ ಮೊದಲನೇದಾಗಿ ಮಾತಾಡೋದಾದರೆ ನಮ್ಮ ಮೋಕ್ಷಿತ ಅವರು ಟಾಪ್ 6ಗೆ ಹೋಗಿರುವಂಥದ್ದು ಯಾರಿಗೆಲ್ಲ ಡಿಸರ್ವಿಂಗ್ ಇಲ್ಲ ಅಂತ ಅನಿಸುತ್ತೆ ಅಂತಂದಾಗ ಅಲ್ಲಿ ಎಲ್ರಿಗೂ ಕೂಡ ಅನಿಸಿರುವಂಥದ್ದು ಖಂಡಿತವಾಗ್ಲೂ ಇವರು ಡಿಸರ್ವಿಂಗ್ ಇಲ್ಲ ಅಂತಲೇ ಅನಿಸಿರುವಂಥದ್ದು. ಕಂಪ್ಯಾರಿಟಿವ್ಲಿ ಅಲ್ಲಿ ಏನು ಜನ ಇದ್ದಾರೆ, 8 ಜನ. ಸೊ 8 ಜನರಲ್ಲಿ ಸೊ ಅವರು ಹೋಗಿರುವಂಥದ್ದು ಡಿಸರ್ವಿಂಗ್ ಇಲ್ಲ ಅಂತಲೇ ಹೇಳಿದ್ದಾರೆ. ಆ್ಯಂಡ್ ನಾನು ಕೂಡ ಅದನ್ನೇ ಹೇಳಿದ್ದೆ. ಸೊ ಅಲ್ಲಿ ಹನುಮಂತ ಅದು ಏನು ತಲೆಯಲ್ಲಿ ಇಟ್ಕೊಂಡು ಡಿಸೈಡ್ ಮಾಡಿದ್ನೋ ಅಥವಾ ಒಂದು ಅಧಿಕಾರ ಚಲಾಯಿಸಿದ್ನೋ ಅವರು ಸೇವ್ ಆಗಬೇಕು ಅನ್ನೋದು ನನಗಂತೂ ಅದು ಅರ್ಥ ಆಗಲಿಲ್ಲ. ಖಂಡಿತವಾಗ್ಲೂ ನಾನು ಸ್ಟಾರ್ಟಿಂಗಿಂದ ಕೂಡ ಹನುಮಂತನ ಅಪ್ರಿಷಿಯೇಟ್ ಮಾಡ್ಕೊಂಡೇ ಬರ್ತಾ ಇದ್ದೀನಿ ಹೊರತು, ಬಟ್ ಎಲ್ಲೂ ಕೂಡ ಅವನ ಬಗ್ಗೆ ನಾನು ಸೊ ಕೆಲವು ವಿಚಾರದಲ್ಲಿ ಹೇಳಿದ್ದೀನಿ, ಉಸ್ತುವಾರಿ ಅಂತ ಬಂದಾಗ ಅವನ್ನೆಲ್ಲೋ ತಪ್ಪು ಮಾಡ್ತಿದ್ದಾನೆ ಅಂತ ಅನಿಸಿದೆ ನನಗೆ. ಆದರೆ ಸೊ ಈ ಥರದ ಒಂದು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ತೊಗೊಂಡಂಥ ನಿರ್ಧಾರಗಳು ಅಥವಾ ರೀಸನ್ಗಳು ಎಲ್ಲೂ ಕೂಡ ತಪ್ಪು ಅಂತ ಹೇಳಿರಲಿಲ್ಲ ನಾನು. ಏನೇ ತೊಗೊಂಡ್ರು ಕೂಡ ಸರಿಯಾಗಿ ತೊಗೊತಾನೆ ಅಂತ ಹೇಳಿದ್ದೆ. ಬಟ್ ಈ ಒಂದು ನಿರ್ಧಾರದಲ್ಲಿ ನಾನು ಆಲ್ರೆಡಿ ಅವತ್ತೇ ಹೇಳಿದ್ದೆ, ಸೊ ಅವನು ಎಲ್ಲೋ ತಪ್ಪು ನಿರ್ಧಾರ ತೊಗೊಂಡಿರಬಹುದು ಅಂತ ನನಗೆ ಅನಿಸಿರೋದಂತೂ ಖಂಡಿತವಾಗ್ಲೂ ಸತ್ಯ. ಆದರೆ ಸೊ ಅಗೇನ್ ಇಲ್ಲಿ ವೀಕೆಂಡಲ್ಲಿ ಅಂತ ಬಂದಾಗ ಕೂಡ ಪ್ರತಿಯೊಬ್ಬರು ಕೂಡ ಹೇಳಿರುವಂಥದ್ದು ಸೊ ಅವರು ಡಿಸರ್ವ್ ಅಲ್ಲ ಅಂತಲೇ ಹೇಳಿದ್ದಾರೆ. Because ಯಾಕೆ ಅಂತಂದರೆ ನಮಗೂ ಏನು ಕಾಣಿಸ್ತಿದೆ ಅಂತಂದರೆ ಕಂಪ್ಯಾರಿಟಿವ್ ಅವ್ನು ಕೊಟ್ಟಂಥ ರೀಸನ್ಗಳು ಅಂದರೆ ವ್ಯಕ್ತಿತ್ವ ಅಂತ ಬಂದಾಗ ಅಥವಾ ತಪ್ಪುಗಳಂತ ಬಂದಾಗ, ಆಟ ಅಂತ ಬಂದಾಗ, ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಅಂತ ಏನು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ತಿದ್ದಾನೆ. ಖಂಡಿತವಾಗ್ಲೂ ಅವ್ರು ಯಾವುದೇ ರೀತಿಯಲ್ಲಿ ಕಂಪ್ಯಾರಿಟಿವ್ಲಿ ಅಲ್ಲಿರೋವಂಥವ್ರಿಗಿಂತ ಬೆಸ್ಟ್ ಆ್ಯಂಡ್ ಅಲ್ಲಿ ಏನು ವಾವ್ ಫ್ಯಾಕ್ಟರ್ ಅಂತ ಏನು ಅಂತ ಸುದೀಪ್ ಸರ್ ಕೇಳಿದ್ರಲ್ಲ, ಅಲ್ಲಿರೋವಂಥವ್ರಿಗಿಂತ ಜಾಸ್ತಿ ಏನು ಮಾಡಿರ್ತಾರೆ. ಸೊ ಅದೇ ನನ್ನ ಪ್ರಕಾರ ವಾವ್ ಫ್ಯಾಕ್ಟರ್ ಅಂತಂದರೆ ನನ್ನ ಪ್ರಕಾರ ಯಾವುದರಲ್ಲೂ ಕೂಡ ಅವರು ಅಲ್ಲಿರೋವಂಥ ಏನು ಮಿಕ್ಕಿರುವಂಥ 7 ಜನ ಇದ್ದಾರೆ, 7 ಜನ ಮಾಡದೇ ಇರೋದು ಇವ್ರೇನು ಮಾಡಿರೋದು ನನ್ನ ರೀತಿ ನನಗೇನು ಕಾಣಿಸ್ತಿಲ್ಲ. ಸೊ ಬಟ್ ಇವ್ರು ಜಸ್ಟ್ ಹನುಮಂತ ಅದನ್ನೇನು ಸ್ಮಾರ್ಟಾಗಿ ಥಿಂಕ್ ಮಾಡೋದನ್ನ ಸುಮ್ಮನೆ ಜಸ್ಟ್ ಧನರಾಜನ್ ತೊಗೊಂಡ್ರೆ ಸೇಫ್ ಅಂದರೆ ಫ್ರೆಂಡ್ಶಿಪ್ಪಲ್ಲಿ ತೊಗೊಂಡ ಅಥವಾ ಗೌತಮಿ ಹೆಸರು ತೊಗೊಂಡ್ರೆ ಇನ್ನೊಂದೇನೋ ಆ ಏನು ಲೆಕ್ಕ ಹಾಕಿ ತೊಗೊಂಡಂಗೆ ಗೊತ್ತಿಲ್ಲ. ಬಟ್ ಖಂಡಿತವಾಗ್ಲೂ ಅದನ್ನ ಒಂದು ರೀತಿಯಲ್ಲಿ ಬ್ಯಾಡ್ ಡಿಸಿಷನ್ ಅಂತಲೇ ಹೇಳ್ಬೋದು. ಸೊ ಕಂಪ್ಯಾರಿಟಿವ್ಲಿ ಹೊರಗಡೆ ಸಪೋರ್ಟ್ ಇರೋದು ಬೇರೆ, ಬಟ್ ಒಳಗಡೆ ಇರೋಂಥವ್ರು ಏನು ಗೊತ್ತಿದೆ ಅವ್ರಿಗೆ, ಏನು ಗೊತ್ತಿಲ್ಲಲ್ಲ. ಸೊ ಅವರು ತೊಗೊಳ್ಬೇಕಾದಂಥದ್ದು ಅಲ್ಲಿ ನೋಡಿರುವಂಥ ಆಟದ ಬಗ್ಗೆನೇ ತೊಗೊಬೇಕೇ ಹೊರತು ಸೊ ಬೇರೆ ವಿಚಾರಗಳನ್ನು ಅವರು ತಲೆಯಲ್ಲಿ ಇಟ್ಕೋಬಾರ್ದಿತ್ತು. ಆ್ಯಂಡ್ ಅದನ್ನೇನು ಇಟ್ಕೊಂಡು ತೊಗೊಂಡೋ ಗೊತ್ತಿಲ್ಲ. ಬಟ್ ನನಗೆ ಗೊತ್ತಿರೋಂಗೆ ನೀವು ಆಟ ಅಂತ ತೊಗೊಳ್ಳಿ ಅಥವಾ ವ್ಯಕ್ತಿತ್ವ ಅಂತ ತೊಗೊಳ್ಳಿ ಅಥವಾ ಸ್ಟ್ರೇಟಾಗಿ ಹೇಳುವಂಥದ್ದಾದ್ರೂ ತೊಗೊಳ್ಳಿ, ಸೊ ತಪ್ಪನ್ನು ತಪ್ಪು ಅಂತ ಹೇಳೋದಾಗಿರ್ಬೋದು, ನಿರ್ಧಾರ ಅಂತದಾಗಿರ್ಬೋದು, ಅವ್ರೇನು ಸ್ವಾಭಿಮಾನ ಸ್ವಾಭಿಮಾನ ಅಂತ ಹೇಳ್ತಾರೆ. ಸೊ ಅಥವಾ ನಾನು ಬೇರೆಯವರು ಅವರಿಂದ ನಾನು ಕ್ಯಾಪ್ಟನ್ ಆಗೋದು ಬೇಡ ಅಂತ ಒಂದು ಟೈಮಲ್ಲಿ ಹೇಳ್ತಾರೆ, ಗೌತಮಿಯಿಂದ ನಾನು ಕ್ಯಾಪ್ಟನ್ ಆಗುವಂಥದ್ದು ಬೇಡ ಅಥವಾ ಭವ್ಯದಿಂದ ಕ್ಯಾಪ್ಟನ್ ಆಗುವಂಥದ್ದು ನಾನು ಬೇಡ ಅಂತಂದವರು. ಸೊ ಇದೇ ಒಂದು ಇವಾಗ ಹನುಮಂತ ಕೊಟ್ಟಾದಮೇಲೆ ಸೊ ಹನುಮಂತನಿಂದ ಸೊ ನಾನು ಫಿನಾಲೆಗೆ ಹೋಗೋದು ಬೇಡ ಅಂತ ಕೂಡ ಹೇಳ್ಬೋದಿತ್ತು, ಬಟ್ ಅವ್ರು ಹೇಳಲಿಲ್ಲ. ಸೊ ಇದು ಎಲ್ಲಿ ಸೆಲ್ಫ್ ರೆಸ್ಪೆಕ್ಟು ಅಥವಾ ಎಥಿಕ್ಸು ಎಲ್ಲಿ ಬರುತ್ತೆ ಅಂತ ನಂಗೆ ಅರ್ಥ ಆಗಲಿಲ್ಲ. ಅಷ್ಟೊಂದು ಎಥಿಕ್ಸು ಆ್ಯಂಡ್ ಸ್ವಾಭಿಮಾನ ಅಂತ ಇರೋರು ಸೊ ಗೌತಮಿ ಬಗ್ಗೆ ಅಥವಾ ಮಂಜು ಬಗ್ಗೆ ಇಲ್ಲದೇ ಇರುವಂಥ ವಿಷಯಗಳೆಲ್ಲ ಹೇಳಿದ್ದಾದಮೇಲೆ ಮತ್ತೆ ಇವಾಗ ಅವ್ರ ಜೊತೆನೇ ಹೋಗಿ ಸೇರುವಂಥದ್ದು ಏನು ಅವಶ್ಯಕತೆ ಇದೆ? ಅವಶ್ಯಕತೆ ಇರಲಿಲ್ಲ ಅಂತ ನನಗನ್ಸುತ್ತೆ. ಸೊ ವ್ಯಕ್ತಿತ್ವ ಅಂತ ಬಂದಾಗ ಅಥವಾ ಆ ಒಂದು ಏನು ಇವಾಗ ರಿಪೋರ್ಟ್ ಕಾರ್ಡಲ್ಲಿ ಹೇಳಿದ್ರಲ್ಲ, ಸೊ ಆ ಒಂದು ಕಂಟಿನ್ಯೂಸ್ ಆಗಿ ಅದೇ ಒಂದು ಮೇಂಟೈನ್ ಮಾಡ್ಕೊಂಡು ಬಂದಿಲ್ಲ ಅವರು. ಸೊ ಈ ರೀತಿಯ ಅವ್ರದ್ದು ಕೂಡ ಏಳು ಬೀಳಿದೆ. ಕಂಪ್ಯಾರಿಟಿವ್ಲಿ ಹಂಗೆ ವ್ಯಕ್ತಿತ್ವ ಅದೇ ಇಲ್ಲ ಅಂತ ಧನರಾಜ್ ಆ್ಯಂಡ್ ಗೌತಮಿ ಕೂಡ ನನ್ನ ಪ್ರಕಾರ ಮೋಕ್ಷಿತಕ್ಕಿಂತ ಬೆಟರ್ ಆಗಿದ್ದಾರೆ ವ್ಯಕ್ತಿತ್ವ ಅಂತ ಬಂದರೆ. ಓಕೆ, ನಾನು ಬೇರೆಯವ್ರ ಬಗ್ಗೆ ಮಾತಾಡಲ್ಲ, ಭವ್ಯ ಆದರೂ ಆಗಿರ್ಬೋದು, ರಜತ್, ಮಂಜು, ಸೊ ಇವರು ವ್ಯಕ್ತಿತ್ವದಲ್ಲಿ ಏರ್ಪೇರ್ ಆಗಿದೆ ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ವ್ಯಕ್ತಿತ್ವನೇ ಅಂತ ಬಂದಾಗ ಗೌತಮಿ ತುಂಬ ಸ್ವಾಭಿಮಾನಿ ಇದ್ದಾರೆ ಹಂಗೆ ನೋಡೋಕೆ ಹೋದರೆ. ಧನರಾಜ್ ಕೂಡ ಅಷ್ಟೇ, ವ್ಯಕ್ತಿತ್ವ ಅಂತ ಬಂದಾಗ ಹಾನೆಸ್ಟ್ ಆಗಿದ್ದಾನೆ. ಕೆಲವೊಂದು ಹಿಂದೆ ಮಾತಾಡಿದರೆ ಬಿಟ್ಟರೆ ಕೆಟ್ಟದಂತ ಎಲ್ಲೂ ಬಯಸಿಲ್ಲ ಆ್ಯಂಡ್ ಇಲ್ಲದೇ ಇರುವಂಥದ್ದು ಬೇರೆ ಕಡೆ ಎಲ್ಲೂ ಕೂಡ ಹರಡಿಸಿಲ್ಲ ಬೇರೆಯವ್ರ ಬಗ್ಗೆ. ಸೊ ಆ ರೀತಿಯಲ್ಲಿ ತಗೊಂಡ್ರೆ ಧನರಾಜ್ ಬೆಸ್ಟ್ ಇದ್ದಾನೆ, ಅವರು ಕೂಡ ಹೋಗ್ಬೋದಾಗಿತ್ತು. ಆಟ ಅಂತ ಬಂದಾಗ ಗೌತಮಿ ಬೆಸ್ಟ್ ಇದ್ದಾರೆ ಯಾರು ಮೋಕ್ಷಿತಗಿಂತನೂ. ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಅವರು ಕೂಡ ಸಾಂಗ್ ಆಡಲ್ಲ, ಬಟ್ ಡ್ಯಾನ್ಸ್ ಎಲ್ಲ ಚೆನ್ನಾಗೇ ಮಾಡ್ತಾರೆ. ಹನುಮಂತನ ಜೊತೆಗೆ ಸೇರಿಕೊಂಡು ಕಾಮಿಡಿ ಎಲ್ಲ ಮಾಡ್ತಾರೆ, ಮನೆಯವ್ರ ಜೊತೆಗೆ ಇನ್ವಾಲ್ವ್ಮೆಂಟ್ ಇದೆ ಅವ್ರದ್ದು. ಸೊ ಈ ರೀತಿಯೇ ಇರಬೇಕಾದ್ರೆ ಸೊ ಮೋಕ್ಷಿತ ಸೇರಿ ಇದು ಮಾಡಿದ್ದು ಎಲ್ಲೋ ತಪ್ಪು ಅಂತ ಕೂಡ ಅನಿಸುತ್ತೆ ನನಗೆ. ಸೊ ಇದಾದಮೇಲೆ ಅಲ್ಲಿ ತ್ರಿವಿಕ್ರಮ್ ಆ್ಯಂಡ್ ಭವ್ಯ ಅವರ ಒಂದು ಆಟದ ಬಗ್ಗೆ ನಡೆಯುತ್ತೆ. ಅದರಲ್ಲೂ ಮುಖ್ಯವಾಗಿ ತ್ರಿವಿಕ್ರಮ್ ಅವ್ರನ್ನ ಭವ್ಯ ಅವರು ಯೂಸ್ ಮಾಡಿಕೊಂಡ್ರು ಅನ್ನೋ ಸ್ಟೇಟ್ಮೆಂಟು ಮೊನ್ನೆ ಒಂದು ಎಪಿಸೋಡಲ್ಲಿ ತ್ರಿವಿಕ್ರಮ್ ಪಾಸ್ ಮಾಡ್ತಾರೆ. ಬಟ್ ಅವಾಗ ಭವ್ಯ ಅವರೇನು ಮಾತಾಡಿರಲ್ಲ. ಸೊ ಇದು ಒಂದು ರೀತಿಯಲ್ಲಿ ಸತ್ಯ ಅನ್ನೋ ರೀತಿಯಲ್ಲಿ ಹೊರಗಡೆ ಪೋರ್ಟ್ರೇ ಆಗ್ತಿತ್ತಂತೆ. ಸೊ ಅದಕ್ಕೋಸ್ಕರ ಅಲ್ಲಿ ಸೊ ಸುದೀಪ್ ಸರ್ ಕೂಡ ಕೇಳಿದ್ರು, ಸೊ ಏನೇನು ನೀವು ಇದಕ್ಕೆ ನೀವೇನು ಹೇಳ್ತೀರ ಅಂತ. ಬಟ್ ಭವ್ಯ ಅಲ್ಲಿ ಇನ್ನೂ ತುಂಬ ಸ್ಟ್ರಾಂಗಾಗಿ ಹೇಳ್ಬೋದಾಗಿತ್ತು ನನ್ನ ಪ್ರಕಾರ, ಬಟ್ ಅವ್ರು ಸ್ಟ್ರಾಂಗಾಗಿ ಹೇಳಲಿಲ್ಲ. ಸೊ ಅದನ್ನು ಏನಕ್ಕೆ ಅವರು ಪ್ರತಿ ಟೈಮಲ್ಲೂ ಕೂಡ ಎಮೋಷ್ನಲ್ ಆಗ್ತಾರೋ ನನಗಂತೂ ಅರ್ಥ ಆಗ್ತಿಲ್ಲ. ಅದರಲ್ಲೂ ಮುಖ್ಯವಾಗಿ ತ್ರಿವಿಕ್ರಮ್ ಅಂತ ಬಂದರೆ ಖಂಡಿತವಾಗ್ಲೂ ತುಂಬ ಎಮೋಷ್ನಲ್ ಆಗ್ತಾರೆ. ಬಟ್ ಬೇರೆಯವರು ಅದೇ ಜಾಗದಲ್ಲಿ ಇದ್ದಿದ್ದರೆ ತ್ರಿವಿಕ್ರಮ್ ಜಾಗದಲ್ಲಿ ಅದಕ್ಕೆ ಖಂಡಿತವಾಗ್ಲೂ ಉತ್ತರ ಕೊಟ್ಟೇ ಕೊಡ್ತಾರೆ. ಬಟ್ ನನಗೆ ಗೊತ್ತಿರೋ ಹಾಗೆ ನಾನು ನೋಡಿರೋ ಪ್ರಕಾರ ಸೊ ಖಂಡಿತವಾಗ್ಲೂ ಭವ್ಯ ಯಾವುದೇ ರೀತಿಯಲ್ಲಿ ತ್ರಿವಿಕ್ರಮ್ ಅವ್ರನ್ನ ಯೂಸ್ ಮಾಡ್ಕೊಂಡಿಲ್ಲ. ಓಕೆ, ಬಟ್ ಅದೇ ತ್ರಿವಿಕ್ರಮ್ ಅವರು ಭವ್ಯ ಅವರು ಯಾವಾಗ ಯಾವಾಗ ಚೆನ್ನಾಗಿ ಮಾಡಿದ್ದಾರೆ, ಸೊ ಅವಾಗವಾಗ ಒಂದು ರೀತಿಯಲ್ಲಿ ಜಲಸ್ ಅನ್ನೋ ರೀತಿಯಲ್ಲಿ ಉರ್ಕೊಂಡಿರೋದು ಇದೆ. ಓಕೆ, ಇದರಲ್ಲಿ ಎರಡನೇ ಮಾತೇ ಇಲ್ಲ. ಬಟ್ ಇಲ್ಲಿ ತ್ರಿವಿಕ್ರಮ್ ಯಾವ ರೀತಿಯಲ್ಲಿ ಪೋರ್ಟ್ರೇ ಮಾಡ್ತಿದ್ದಾನೆ ಅಂತಂದರೆ, ಸೊ ಭವ್ಯ ನನ್ನನ್ನು ಯೂಸ್ ಮಾಡ್ಕೊಂಡ್ಲು ಅಂತ ನನಗೆ ಗೊತ್ತಿರೋಂಗೆ ಇಲ್ಲ, ಚಾನ್ಸೇ ಇಲ್ಲ. ಬಟ್ ಇಲ್ಲಿ ತ್ರಿವಿಕ್ರಮ್ ಅವರು ಒಳ್ಳೆ ರೀತಿಯಲ್ಲಿ ಅದನ್ನು ಜನಗಳಿಗೆ ತಲುಪಿಸುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಭವ್ಯ ಅವರು ನನ್ನ ಹಂಗಲ್ಲೇ ಇದ್ದಾರೆ, ನನ್ನಿಂದನೇ ಗೆದ್ದಿದ್ದಾರೆ, ನನ್ನಿಂದನೇ ಇಲ್ಲಿವರೆಗೂ ಬಂದಿದ್ದಾರೆ ಅನ್ನೋ ರೀತಿಯಲ್ಲಿ ತೋರಿಸ್ಕೊತಿದ್ದಾರೆ. ಬಟ್ ಅವ್ರು ಹೆಂಗೆ ತೋರಿಸ್ಕೊಬೇಕು ಅದನ್ನು ಚೆನ್ನಾಗಿ ತೋರಿಸ್ಕೊತಿದ್ದಾರೆ. ಬಟ್ ಭವ್ಯ ಅದರಲ್ಲಿ ಫೇಲ್ ಆಗ್ತಿದ್ದಾಳೆ ಆ್ಯಂಡ್ ಪದೇ ಪದೇ ಅದನ್ನು ಪ್ರೂವ್ ಮಾಡುವಂಥ ಪ್ರಯತ್ನ ತ್ರಿವಿಕ್ರಮ್ ಕಡೆಯಿಂದ ಆಗ್ತಿದೆ. ಬಟ್ ಇಲ್ಲ, ನನ್ನ ಪ್ರಕಾರ ಆಟ ಅಂತ ತೊಗೊಂಡ್ರೆ ಭವ್ಯನೇ ಚೆನ್ನಾಗಿ ಆಡಿದ್ದಾಳೆ ಕಂಪ್ಯಾರಿಟಿವ್ಲಿ. ಓಕೆ, ಸಿಕ್ಕಿರುವಂಥ ಚಾನ್ಸ್ಗಳಾದ್ರೂ ಆಗಿರ್ಬೋದು, ಇದರಲ್ಲಾದರೂ ಆಗಿರ್ಬೋದು, ಭವ್ಯ ಚೆನ್ನಾಗಿ ಮಾಡಿದ್ದಾಳೆ ಅಂತ ನನಗನ್ನಿಸ್ತಿದೆ. ಯಾಕಂದರೆ ಕ್ಯಾಪ್ಟನ್ ಆಗಿರೋದ್ರಲ್ಲಿ ಅವರೇ ಜಾಸ್ತಿ ಆಗಿದ್ದಾರೆ. ಬಟ್ ಖಂಡಿತವಾಗ್ಲೂ ಕೆಲವು ಕಡೆ ತಪ್ಪಾಗಿದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಆ ಒಂದು ದುರಹಂಕಾರ ಅದು ಇದು ಇದೆ, ವ್ಯಕ್ತಿತ್ವ ಅಂತ ಬಂದಾಗ ಇದು ಇದೆ. ಬಟ್ ಆ ತ್ರಿವಿಕ್ರಮ್ ಅವ್ರನ್ನ ಯೂಸ್ ಮಾಡ್ಕೊಂಡ್ರು ಅನ್ನೋ ಸ್ಟೇಟ್ಮೆಂಟ್ ಇದೆಯಲ್ಲ, ಖಂಡಿತವಾಗ್ಲೂ ಅದನ್ನು ಒಪ್ಪುವಂಥ ಇದರಲ್ಲಿಲ್ಲ. ಓಕೆ, ಸೊ ಅದು ನನ್ನ ಪ್ರಕಾರ ತಪ್ಪು. ಬಟ್ ಈ ಒಂದು ವಾರದಲ್ಲಿ ತೊಗೊಂಡ್ರೆ ಜಸ್ಟ್ ಒಂದು ಆಟದಲ್ಲಿ ಅವ್ರನ್ನ ಸೆಲೆಕ್ಟ್ ಮಾಡಿಲ್ಲ ಅನ್ನೋದಕ್ಕೋಸ್ಕರನೇ ಯೂಸ್ ಮಾಡಿಕೊಂಡ್ರು ಹಾಗೆ ಹೇಗೆ ಅಂತೆಲ್ಲ ಮಾತು ಬಂತು. ಓಕೆ, ಇಲ್ಲಿ ಇನ್ನೊಂದು ಇನ್ ಕೇಸ್ ಅವರೇನಾದ್ರೂ ಸೆಲೆಕ್ಟ್ ಮಾಡಿದ್ದಿದ್ರೆ ಆವಾಗಲೂ ಒಂದು ಮಾತು ಬರುವಂಥದ್ದು ಏನು ಅಂತಂದರೆ, ಸೊ ಅವರವರನ್ನೇ ಒಂದು ರೀತಿಯಲ್ಲಿ ಕಂಫರ್ಟ್ ಝೋನಲ್ಲಿರೋರನ್ನೇ ಸೆಲೆಕ್ಟ್ ಮಾಡ್ಕೊಂಡು ಆಡ್ತಿದ್ದಾರೆ, ಬೇರೆಯವ್ರಿಗೆ ಅವಕಾಶ ಕೊಡಲಿಲ್ಲ, ಬೇರೆಯವ್ರನ್ನ ಬಕ್ರ ಮಾಡಿದ್ರು ಅನ್ನೋ ಒಂದು ಸ್ಟೇಟ್ಮೆಂಟ್ಗಳು ಕೂಡ ಬರುತ್ತೆ. ಸೊ ಇದೇ ಪ್ರಾಬ್ಲಮ್ ಆಗೋದಲ್ಲ ಇವಾಗ. ಆವಾಗ ಮಂಜು ಆ್ಯಂಡ್ ಗೌತಮಿ ಅವರು ಸೇರಿಕೊಂಡು ಸೊ ಅಲ್ಲಿ ಧನರಾಜನ ಆಚೆ ಇಟ್ಟಾಗ ಪ್ಲ್ಯಾನ್ ಮಾಡಿಕೊಂಡು ಸೊ ಇವರೇ ಮಾತಾಡಿರುವಂಥದ್ದು. ಸೊ ಇವರಿಬ್ಬರು ಸೇರಿಕೊಂಡು ಅವನ್ನ ಬಕ್ರ ಮಾಡಿದ್ರು, ಗೂಟ ಇಟ್ಟರು ಅನ್ನೋ ಅಂತ ಮಾತಾಡ್ದಂತಾರೆ ಇವರು. ಇನ್ ಕೇಸ್ ಇವರೇನಾದ್ರೂ ಇವಾಗ ಭವ್ಯ ಯಾರನ್ನ ಮೋಕ್ಷಿತನ ಅಥವಾ ಬೇರೆ ಯಾರನ್ನೋ ತೊಗೊಳ್ದೇನೆ ಸೊ ಅಲ್ಲಿ ತ್ರಿವಿಕ್ರಮನ ತೊಗೊಂಡು ಪ್ಲ್ಯಾನ್ ಮಾಡಿಕೊಂಡು ಬೇರೆಯವ್ರನ್ನೆಲ್ಲ ಆಚೆ ಇಟ್ಟಿದ್ದಾಗ ಏನಂತ ಹೇಳಿರೋರು. ಸೊ ಅದೇ ಮಂಜು ಆ್ಯಂಡ್ ಗೌತಮಿ ಮಾಡ್ದಂಗೆ ಸೊ ಇವರು ಗೂಟ ಇಟ್ಟರು ಅಂತ ನಾವೇ ಮಾತಾಡ್ತಿದ್ವಿ. ಸೊ ನನಗೆ ಗೊತ್ತಿರೋಂಗೆ ಅಲ್ಲಿ ಏನಿಲ್ಲ, ಇಂಡಿವಿಜುವಲ್ ಗೇಮ್ ಅಂತ ಬಂದಾಗ ಭವ್ಯ ಮಾಡಿದ್ದು ಕರೆಕ್ಟಾಗಿದೆ. ಆ್ಯಂಡ್ ಅದೇ ತ್ರಿವಿಕ್ರಮ್ ಅವರು ಇವ್ರಿಗೆ ಎಷ್ಟು ಅಂತ ಹೊರಗಡೆ ಇಟ್ಟಿದ್ದಾರೆ. ಇವರೇ ನಮಗೆ ಭವ್ಯದ ಕಾಂಪಿಟೇಟ್ರು, ನಿನ್ನ ಅದಕ್ಕೋಸ್ಕರ ನಿನ್ನ ಜೊತೆ ನಾನಿರುವಂಥದ್ದು, ಅದಕ್ಕೋಸ್ಕರ ಬೇರೆಯವ್ರ ಜೊತೆಗಿಲ್ಲ ಅಂತಂದವರು. ಸೊ ನಾಮಿನೇಷನ್ ಅಂತ ಬಂದಾಗ ಅಥವಾ ಎಲಿಮಿನೇಷನ್ ಅಂತ ಬಂದಾಗ ಇವ್ರ ಹೆಸರು ಏನಕ್ಕೆ ತೊಗೊಬೇಕು, ಅವ್ರನ್ನ ಏನಕ್ಕೆ ಆಚೆ ಇಡ್ತೀನಿ ಅಂತ ಹೇಳಬೇಕು, ಬಾ ಆಡೋಣ, ನಾನು ಇನ್ನೂ ಜೊತೆಗೆ ಆಡೋಣ, ಇಬ್ಬರಲ್ಲಿ ಯಾರು ಗೆಲ್ತಾರೆ ನೋಡೋಣ ಅಂತ ಹೇಳಬೇಕಾಗಿತ್ತು. ಸೊ ಅದು ತ್ರಿವಿಕ್ರಮ್ ಮಾತ್ರ ಅವ್ರನ್ನ ಮನೆಯಿಂದ ಆಚೆ ಹಾಕ್ತೀನಿ ಅಂತ ಹೇಳ್ಬೋದು, ಜಸ್ಟ್ ಒಂದು ಟಾಸ್ಕಿಂದ ಆಚೆ ಇಟ್ಟಿದ್ದಕ್ಕೆ. ಸೊ ಈ ಒಂದು ಮಟ್ಟಿಗೆ ರಿಯಾಕ್ಟ್ ಮಾಡುವಂಥದ್ದು ಅವಶ್ಯಕತೆ ಇರಲಿಲ್ಲ. ಬಟ್ ತ್ರಿವಿಕ್ರಮ್ ಒಂದು ಒಳ್ಳೆ 180 ಸ್ಪೀಡಲ್ಲಿ ಓಡ್ತಿದ್ದಾನೆ, ಎಲ್ಲರಿಗೂ ಕೂಡ ರೀಸನ್ಗಳು ಇಲ್ಲದೆ ಇರೋವಂಥದ್ದೆಲ್ಲ ಕೊಡ್ಕೊತ, ಬಟ್ ಅಲ್ಲಿ ಕೌಂಟ್ರ್ ಕೊಡೋವಂಥದ್ದು ಕಮ್ಮಿ ಆಗಿದ್ದಾರೆ ನನ್ನ ಪ್ರಕಾರ. ಸೊ ಒಟ್ಟಿನಲ್ಲಿ ತ್ರಿವಿಕ್ರಮ್ ಸಖತ್ ಗೇಮ್ ಆಡಿದ್ರು ಅಂತ ಇಲ್ಲಿ ಕ್ಲಿಯರ್ ಗೊತ್ತಾಗ್ತಿದೆ. ಓಕೆ, ಸೊ ಇದಾದಮೇಲೆ ಕೊನೆಯದಾಗಿ ಸೊ ಎಲಿಮಿನೇಷನ್ ಅಂತ ಬಂದಾಗ ಗೌತಮಿ ಅವರು ಎಲಿಮಿನೇಟ್ ಆಗಿದ್ದಾರೆ. ಸೊ ಅದೇ ನಾನು ಹೇಳಿದ್ರ ಪ್ರಕಾರ ಇಲ್ಲಿ ವ್ಯಕ್ತಿತ್ವಗಳ ಆಟ, ಸೊ ಟಾಸ್ಕು, ಎಂಟರ್ಟೈನ್ಮೆಂಟು ಇದ್ಯಾವುದೂ ಅಷ್ಟೊಂದು ಮ್ಯಾಟ್ರ್ ಆಗೋದಿಲ್ಲ. ವ್ಯಕ್ತಿತ್ವ ಅಂತ ಬಂದರೆ ನನ್ನ ಪ್ರಕಾರ ಧರ್ಮ ಕೀರ್ತಿರಾಜ್ಗಿಂತ ವ್ಯಕ್ತಿತ್ವ ಇನ್ಯಾರು ಬೇಕು ಗುರು? ಧರ್ಮ ಕೀರ್ತಿರಾಜ್ಗಿಂತ ವ್ಯಕ್ತಿತ್ವ ಬೇಕಾ? ಸೊ ಆ ಮನುಷ್ಯ ಯಾರ ಬಗ್ಗೆನೂ ಕೆಟ್ಟದ್ದು ಮಾತಾಡಲಿಲ್ಲ, ಏನು ಮಾತಾಡಬೇಕು ಕೆಲವು ಟೈಮಲ್ಲಿ ಮಾತಾಡಿದ್ದಾನೆ. ಹೆಣ್ಮಕ್ಳ ಬಗ್ಗೆ ಮಾತಾಡಿದಾಗ, ಜಗದೀಶ್ ಅವ್ರು ಮಾತಾಡಿದಾಗ, ಬೇರೆಯವರೆಲ್ಲರೂ ಮಾತಾಡಿದಾಗ ಮಾತಾಡಿದ್ದಾರೆ. ಸೊ ತಮ್ಮ ಬುಡುಕಿ ಅಂತ ಬಂದಾಗ ಖಂಡಿತವಾಗ್ಲೂ ಅನುಷ ಜೊತೆ ಕೂಡ ಜಗಳ ಮಾಡ್ಕೊಂಡಿದ್ದಾರೆ. ಜಗಳ ಮೀನ್ಸ್ ವಾದಾಗಿದೆ ಎಲ್ಲ ಮಾಡ್ಕೊಂಡಿದ್ದಾರೆ. ಸೊ ಅವ್ನಿಗಿಂತ ವ್ಯಕ್ತಿತ್ವ ಬೇಕು, ಅಂಥವ್ರನ್ನೇ ಆಚೆ ಹಾಕಿದವರು. ಸೊ ಇಲ್ಲಿ ಇನ್ನು ಯಾವ ವ್ಯಕ್ತಿತ್ವ ಅದು ಇದು ಎಲ್ಲಿ ವರ್ಕ್ ಆಗುತ್ತೆ ಇಲ್ಲಿ ಅಂತ ಚೈತ್ರ ಅವ್ರಿಗೇನೆ ಇನ್ನೂ ಕೊನೆಯವರೆಗೂ ಬಂದಿದ್ದಾರೆ ಅಂತಂದರೆ ಲಾಸ್ಟ್ ವೀಕ್ವರೆಗೂ ಇನ್ನು ಅವ್ರು ಏನು ಮಾಡಿದ್ದಾರೆ ಬಿಗ್ ಬಾಸ್ ಮನೆಯೊಳಗೆ? ಒಂದು ಟಾಸ್ಕ್ ಆಡಿಲ್ಲ, ಎಂಥದ್ದು ಇಲ್ಲ, ಎಂಟರ್ಟೈನ್ಮೆಂಟ್ ಇಲ್ಲ, ಬರೀ ಕಿತ್ತಾಟ ಚೀರಾಟ. ಆ ಟಾಸ್ಕ್ ಉಸ್ತುವಾರಿ ಅಂತ ಬಂದಾಗ ಎಲ್ಲನೂ ರಾಂಗ್ ರಾಂಗ್ ಉಸ್ತುವಾರಿಗಳು. ಇನ್ಯಾವ ಒಂದು ಕಾರಣಕ್ಕೋಸ್ಕರ ಅವ್ರು ಗೆದ್ದರು? ಇಲ್ಲಿ ವ್ಯಕ್ತಿತ್ವನೂ ಇಲ್ಲ, ಟಾಸ್ಕು ಇಲ್ಲ, ಎಂಟರ್ಟೈನ್ಮೆಂಟು ಇಲ್ಲ, ಸೌಂಡ್ ಮಾಡ್ತಾ ಇರಬೇಕು ಅಷ್ಟೇ. ಅಥವಾ ಒಂದು ಏನಾದರೂ ಒಂದು ಲವ್ ಸ್ಟೋರಿ ಥರ ಏನಾದರೂ ಮಾಡ್ಕೊಬೇಕು. ನನಗೆ ತ್ರಿವಿಕ್ರಮ್ ಆ್ಯಂಡ್ ಭವ್ಯದ ಅನ್ಸಿರೋದು ಒಂದು ರೀತಿಯಲ್ಲಿ ಏನೋ ಪ್ಲ್ಯಾನ್ ಮಾಡ್ಕೊಂಡೇ ಬಂದಿದ್ದಾರೆ ಆಲ್ರೆಡಿ ಅಂತ ನನಗನ್ಸಿದೆ. ಅಂದರೆ ಮನೆ ಒಳಗಡೆ ಎಂಟರ್ ಆಗೋ ಟೈಮಲ್ಲೇ ಒಂದು ಈ ರೀತಿಯಲ್ಲಿ ಮಾಡಿದ್ರೇ ನಡೆಯುತ್ತೆ. ಆಲ್ರೆಡಿ ಮಿನಿ ಸೀಸನ್ ಕೂಡ ಮಾಡ್ಕೊಂಡು ಬಂದಿರೋದ್ರಿಂದ ಇವರಿಬ್ಬರು ಕೂಡ ಖಂಡಿತವಾಗ್ಲೂ ಅವ್ರಿಗೆ ಹೆಲ್ಪ್ ಆಗಿದೆ, ಎರಡನೇ ಮಾತೇ ಇಲ್ಲ ಅದರಲ್ಲಿ. ಅಗೇನ್ ಬಟ್ ಇಲ್ಲಿ ತ್ರಿವಿಕ್ರಮ್ ಏನು ಪ್ರೋಟ್ರೆ ಮಾಡ್ತಿರೋ ಅಂತಂದರೆ ಭವ್ಯನೇ ನನ್ನ ಯೂಸ್ ಮಾಡ್ಕೊಳ್ಳು ಅನ್ನೋ ರೀತಿಯಲ್ಲಿ ಅದು ಇಲ್ಲ, ಖಂಡಿತವಾಗ್ಲೂ ನನ್ನ ಪ್ರಕಾರ ತಪ್ಪು. ಬಟ್ ಇಲ್ಲಿ ಸೊ ತ್ರಿವಿಕ್ರಮ್ ಒಳ್ಳೆ ಗೇಮ್ ಆಡ್ತಿದ್ದಾರೆ, ಬಟ್ ಅದು ಭವ್ಯ ಅವ್ರು ಬಿಟ್ಕೊಡೋ ಅಂಥ ಪರಿಸ್ಥಿತಿಲಿ ಕೂಡ ಇದ್ದಾರೆ. ಸೊ ಅವರೇ ಗೆಲ್ಲಿ ಅನ್ನೋ ಒಂದು ಮಟ್ಟಿಗಿದ್ದಾರೆ. ಬಟ್ ನನ್ನ ಪ್ರಕಾರ ಭವ್ಯ ಅವರ ಒಂದು ಏನು ಅವರ ಕೆಪಾಸಿಟಿ ಇದೆ, ಸೊ ಮೇ ಬಿ ಅವ್ರಿಗೆ ಗೊತ್ತಿಲ್ಲ ಅಂತ ನನಗನ್ಸುತ್ತೆ. ಸೊ ಅದನ್ನು ಚೆನ್ನಾಗಿ ತ್ರಿವಿಕ್ರಮ್ ಅವರೇ ಯೂಸ್ ಮಾಡ್ಕೊಂಡಿದ್ದಾರೆ ಅಂತ ನನ್ನ ಅಭಿಪ್ರಾಯ ಕಣಪ್ಪ. ನೀವು ಏನು ಬೇಕಾದ್ರೂ ಅಂದ್ಕೊಳ್ಳಿ, ಬಟ್ ಇದು ಮಾತ್ರ ಸತ್ಯ. ಬಟ್ ಮೋಕ್ಷಿತ ಫೈನಲ್ಗೆ ವಾರಕ್ಕೆ ಹೋಗಿರುವಂಥದ್ದು ಅದು ಅವರಿಗೊಂದು ಒಳ್ಳೆ ಆಫರ್ ಅಂತಲೇ ಹೇಳ್ಬೋದು. ಓಕೆ, ಸೊ ನನಗೆ ಅನಿಸಿರೋದನ್ನ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.